ಈ ನಾಡು ಕಂಡ ದೂರದೃಷ್ಟಿಯ ನಾಯಕ, ಒಕ್ಕಲಿಗರ ಕುಲತಿಲಕ ಕೆಂಪೇಗೌಡರ ಜಯಂತ್ಯೋತ್ಸವ 516 ವರ್ಷಗಳ ಒಂದು ಹಬ್ಬನ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅವರ ದೂರದೃಷ್ಟಿ 16ನೇ ಜಯಂತ್ಯೋತ್ಸವ ನಾವು ಇವತ್ತು ನಾಡಿನಲ್ಲಿ ಆಚರಿಸ್ತಾ ಇದ್ದೀವಿ. ಕೆಂಪೇಗೌಡರಿಗೆ ಜನಮಾನಸದಲ್ಲಿ ದೊರೆತಂತ ಬಿರುದು ನಾಡಪ್ರಭುಗಳು. ಅವರು ರಾಜರಾಗಿ ಆಳ್ವಿಕೆ ಮಾಡಿದ್ರು ಇಲ್ಲ ಪಾಳೆಗಾರರಾಗಿ ಆಳ್ವಿಕೆ ಮಾಡಿದ್ರು ಅನ್ನೋದಕ್ಕಿಂತ ಭವಿಷ್ಯದ ಬೆಂಗಳೂರನ್ನ ಯಾವ ದೃಷ್ಟಿಕೋನದಲ್ಲಿ ಅಭಿವೃದ್ಧಿ ಪಡಿಸ್ಬೇಕು, ಜನಸಮೂಹನ ಯಾವ ರೀತಿ ಒಗ್ಗಟ್ಟುಪಡಿಸ್ಬೇಕು, ಕಸುಬು ಕಲ್ತಂತ ಸಮುದಾಯಗಳನ್ನ ಒಗ್ಗೂಡಿಸಿ ವಾಣಿಜ್ಯದ ವ್ಯಾಪಾರಕ್ಕೆ ಪೇಟೆಗಳನ್ನ ಕಟ್ಟಿ ಅವರಿಗೆ ಸ್ಥಳಗಳನ್ನು ನಿಗದಿ ಮಾಡಿ ಎಲ್ಲ ಬೆಂಗಳೂರಿನ ಸುತ್ತಮುತ್ತ ಎಲ್ಲ ಹಳ್ಳಿಗಳ ಜನಗಳ ಒಂದು ವ್ಯಾಪಾರ ಉದ್ಯಮಕ್ಕೆ ನಾಂದಿನ ಆಡಿದಂಥವರು ಕೆಂಪೇಗೌಡರು. ನೀರು ಬಹಳ ಅತ್ಯವಶ್ಯಕತೆ ನಮ್ಮ ಕೃಷಿ ಜೀವಾಳ ಈ ಒಂದು ಪ್ರದೇಶಕ್ಕೆ, ಬೆಂಗಳೂರಿಗೆ. ಆ ನಿಟ್ಟಿನಲ್ಲಿ ಇದನ್ನ ಕೆರೆಗಳನ್ನ ಅಭಿವೃದ್ಧಿ ಪಡಿಸಿ ನೀರನ್ನ ಸಂರಕ್ಷಣೆ ಮಾಡೋಂಥ ನಿಟ್ಟಿನಲ್ಲಿ ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ನೀರು ಹರಿದು ಹೋಗುವಂಥದ್ದು, ಅಲ್ಲಿ ತುಂಬಿಸೋಂಥದ್ದು, ಈ ರೀತಿ ಅಚ್ಚುಕಟ್ಟು ಪ್ರದೇಶದ ನಿರ್ಮಾಣ ಮಾಡೋಂಥದ್ದು, ದೇವಸ್ಥಾನಗಳನ್ನ ಗುಡಿ ಗೋಪುರಗಳನ್ನ ಕಟ್ಟಂಥದ್ದು, ಮತ್ತೆ ಜನಸಮೂಹ ಎಲ್ಲಿ ಸೇರ್ತಾ ಇರೋ ಅಲ್ಲೆಲ್ಲನೂ ಸಹ ಕಾವಲುಗಾರರನ್ನ ಕೋಟೆ ನಿರ್ಮಿಸಿ ಕಾವಲುಗಾರರನ್ನ ಬಂದೋಬಸ್ತ್ ವ್ಯವಸ್ಥೆ ಮಾಡಿ ಇಂದಿನ 500 ವರ್ಷಗಳ ಹಿಂದೆನೇ ಸಹ ಒಂದು ಮನುಕುಲಕ್ಕೆ ಒಂದು ರೀತಿ ಪ್ರೊಟೆಕ್ಷನ್ ಕೊಡ್ತಾ ಇದ್ದಂತ ಒಂದು ವ್ಯವಸ್ಥಿತವಾದಂತ ಒಂದು ಆಡಳಿತ ಅದು ಕೆಂಪೇಗೌಡರ ಆಡಳಿತ ಅಂತ ನಾವು ಭಾವಿಸ್ಬೋದು. ರಸ್ತೆ ಬದಿಗಳಲ್ಲಿ ಸಸಿಗಳು, ಮರಗಳನ್ನ ನೆಟ್ಟು ಪ್ರಯಾಣಿಕರಿಗೆ ಅನುಕೂಲ ಆಗುವಂತ ನಿಟ್ಟಿನಲ್ಲಿ ರಸ್ತೆಗಳು ನಿರ್ಮಾಣ ಮಾಡಿರಂತಿರ್ಬೋದು, ಮತ್ತೆ ಕಲ್ಯಾಣಿಗಳು ನಿರ್ಮಾಣ ಮಾಡಿದಂಥದ್ದು. ಈ ರೀತಿಯಾದಂಥ ಐತಿಹಾಸಿಕ ಕಾರ್ಯಕ್ರಮಗಳನ್ನ ನಾವು ಹೆಚ್ಚಿನ ಕೆಂಪೇಗೌಡರ ಕಾಲದಲ್ಲಿ ನೋಡೋಂಥದ್ದು. ಮತ್ತೆ ಎಲ್ಲ ಜಾತಿ ಜನಾಂಗ ಧರ್ಮದ ಅವ್ರನ್ನ ಜೊತೆಗಿಟ್ಕೊಂಡು ಅವ್ರನ್ನೂ ಸಹ ಜೊತೆಯಲ್ಲಿ ಬೆಳೆಸೋಂಥದ್ದು ಮತ್ತು ವ್ಯಾಪಾರಕ್ಕೆ ಹೆಚ್ಚು ಒತ್ತು ಕೊಟ್ಟು ಈ ಪ್ರದೇಶನ ಅಭಿವೃದ್ಧಿ ಪಡಿಸಿ ಭವಿಷ್ಯಕ್ಕೆ ಪ್ರಪಂಚಕ್ಕೆ ಮಾದರಿಯಾಗುವಂಥ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರು ಬೆಳೀತಾ ಇದೆ. ಅದಕ್ಕೆ ತಂತ್ರಜ್ಞಾನದಲ್ಲಿರ್ಬೋದು, IT BT ಇರೋಂಥದ್ದು, ಇಂಡಸ್ಟ್ರೀಸ್ ಇರುವಂಥದ್ದು, ಪ್ರತಿಯೊಬ್ಬರು ಸಹ ಪ್ರಪಂಚಾದ್ಯಂತ ಬೆಂಗಳೂರನ್ನ ಬಂದು ಆರಿಸಿ ಬಂದು ನೆಲೆಸಂತ ವಾತಾವರಣ ಇವತ್ತು ಸೃಷ್ಟಿಯಾಗಿದೆ ಅಂತಂದ್ರೆ ಅದು ಕೆಂಪೇಗೌಡರ ದೂರದೃಷ್ಟಿ ಮತ್ತು ಬೆಂಗಳೂರಿನ ಹವಾಮಾನ ಒಂದು ವಾತಾವರಣನ ಅವರು ಅವತ್ತು ಹಿಂದಿನ 500 ವರ್ಷಗಳ ಹಿಂದೆ ಅರಿತು ಅದಕ್ಕೆ ಒಂದು ಪಾಯ ಹಾಕಿ ಬೆಂಗಳೂರನ್ನ ಕಟ್ಟಂತ ಒಬ್ಬ ದೂರದೃಷ್ಟಿಯ ನಾಯಕ. ಅಂಥವರ ಆದರ್ಶಗಳನ್ನ, ಗುಣಗಳನ್ನ ನಾವೆಲ್ಲನೂ ಸಹ ಸ್ಮರಿಸೋಂಥದ್ದು, ಪಾಲಿಸೋಂಥದ್ದು ಆಗಬೇಕು. ಹೆಚ್ಚಿನದಾಗಿ ಯುವ ಪೀಳಿಗೆ ಎಲ್ಲರೂ ಸಹ ಒಕ್ಕಲಿಗರ ಒಂದು ಸಮುದಾಯದಲ್ಲಿ ಕೆಂಪೇಗೌಡರು ಹುಟ್ಟಿದ್ರು ಸಹ ಎಲ್ಲ ಧರ್ಮದವ್ರನ್ನ, ಎಲ್ಲ ಜಾತಿಗಳನ್ನು ಸಹ ಜೊತೆಲಿ ತಗೊಂಡು ಒಂದು ವಿಶ್ವಾಸವಾದಂಥ ವಾತಾವರಣನ, ಒಗ್ಗಟ್ಟಿನ ವಾತಾವರಣನ ಪಡಿಸ್ತಾ ಇದ್ರು. ಅದನ್ನೇ ಸಹ ನಮಗೆ ಬಿಟ್ಟೋಗಿರೋಂಥದ್ದು. ನಾವೆಲ್ಲರೂ ಸಹ ಜೊತೆಲಿ ತಗೊಂಡೋಗಿ ನಾಡನ್ನು ಕಟ್ಟಂಥದ್ದಾಗಬೇಕು, ದೇಶನ ಕಟ್ಟಂಥದ್ದಾಗಬೇಕು. ವಿಶೇಷವಾಗಿ ಶಿಡ್ಲಘಟ್ಟನ ಕಟ್ಟಂಥ ಪ್ರಯತ್ನ ನಾವೆಲ್ಲರೂ ಸಹ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೆಂಪೇಗೌಡರಿಗೆ ನಮನಗಳನ್ನ ಸಲ್ಲಿಸ್ತಾ, ಜೈ ಕೆಂಪೇಗೌಡ.